ಕೊದ್ದೆಲ್ ಮಾಡ್ಲಿಕ್ಕೆ ಇಲ್ಲಿ ನಾನು ಮೀಡಿಯಂ ಸೈಜ್ ಇದು ಸೌತೆಕಾಯಿ ತಗೊಂಡಿದ್ದೇನೆ. ಸೌತೆಕಾಯಿ ಯಾವಾಗಲೂ ಈ ರೀತಿ ಹಳದಿ ಇರುವುದು ತಗೊಳ್ಬೇಕು. ಇದನ್ನು ತುಂಬ ಸಲ ಹೇಳಿದ್ದೇನೆ. ಈಗ ಇದನ್ನು ದೊಡ್ಡ ದೊಡ್ಡದಾಗಿ ಕಟ್ ಮಾಡೋದು. ಈ ಕೊದ್ದೆಲು ಅಂತ ಮಾಡುವಾಗ ಸಣ್ಣ ಸಣ್ಣದಲ್ಲ, ದೊಡ್ಡ ದೊಡ್ಡದಾಗಿ ಕಟ್ ಮಾಡೋದು. ಮತ್ತೆ ಈ ಬೊಂಡು ಅಂತ ಉಂಟಲ್ಲ, ತಿರುಳಿದ್ರದು, ಇದು ನೋಡಬೇಕು ಕಹಿ ಉಂಟಂತ. ಕಹಿ ಇದ್ರೆ ತುಂಬ ಇದು ಮಾಡಿ ತೆಗಿಬೇಕು ಕೆಳಗಿಂದ, ಇಲ್ಲಾಂದ್ರೆ ಮೇಲಿಂದ ತೆಗಿಬೋದು. ಈಗ ಇದನ್ನು ಈ ರೀತಿ ಈ ರೀತಿ ಮಾಡಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಲಿಕ್ಕೆ ಹೀಗೆ ಹೀಗೆ. ಇದಕ್ಕಿಂತ ದೊಡ್ಡ ಹೋಳು ಮಾಡಿದರೂ ಆಗ್ತದೆ, ಇದಕ್ಕಿಂತ ಚಿಕ್ಕದು ಮಾತ್ರ ಬೇಡ. ಸೌತೆ ಎಲ್ಲ ಕಟ್ ಮಾಡಿ ಆಯಿತು. ಇದಕ್ಕೆ ತೊಳಿಲಿಕ್ಕೆ ಸ್ವಲ್ಪ ನೀರು ಹಾಕುವ. ಈಗ ನಾವು ಯಾವುದ್ರಲ್ಲಿ ಬೇಯಲಿಕ್ಕೆ ಇಡ್ತೇವೆ ಅದರಲ್ಲಿ ಇಲ್ಲಿ ಸ್ವಲ್ಪ ಹುಣಸೆ ಹುಳಿಯನ್ನು ನೀರಲ್ಲಿ ಹಾಕಿಟ್ಟಿದ್ದೇನೆ, ಸ್ವಲ್ಪ ಹುಣಸೆ ಹಣ್ಣಿನ ನೀರು. ಈಗ ತೊಳೆದ ಸೌತೆಕಾಯಿ, ಬೇಕಾದಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಚಿಟಿಕೆಯಷ್ಟು ಅರಶಿನ, ಒಂದು 4 ಎಲೆ ಕರಿಬೇವು, ಹಾಗೆಯೇ ಸ್ವಲ್ಪ ಬೆಲ್ಲ, ಬೇಯಲಿಕ್ಕೆ ಬೇಕಾದಷ್ಟು ನೀರು, ಸ್ವಲ್ಪ ಸೌತೆಕಾಯಿ ಮುಳುಗಿದ್ರೆ ಸಾಕು. ಇದನ್ನು ಒಂದು ವಿಸಿಲ್ ಅಥವಾ 2 ವಿಸಿಲ್ ಅಷ್ಟೇ ಸಾಕು. ಅದಕ್ಕಿಂತ ಜಾಸ್ತಿ ಬಂದರೆ ಮತ್ತೆ ಫುಲ್ ಬೆಂದೋಗ್ತದೆ, ಬೆಂದೋಗಿ ಕರಗಬಾರ್ದು. ಸೌತೆಕಾಯಿ ನಮಗೆ ಸಿಗಬೇಕು ತಿನ್ನಲಿಕ್ಕೆ. ಈಗ ನಾನು ಇದರಲ್ಲಿ 2 ವಿಸಿಲ್ ಬರಿಸ್ತೇನೆ. ಸಣ್ಣ ಸಣ್ಣ ವಿಸಿಲ್ ಬರ್ತದೆ, ಹಾಗಾಗಿ 2. ನೀವು ಲೋ ಫ್ಲೇಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬರಿಸೋದಾದರೆ ಒಂದೇ ವಿಸಿಲ್ ಸಾಕು. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡುವ. ಮೊದಲಿಗೆ ಇಲ್ಲಿ ಒಂದು ಬಾಣಲೆ ಇಟ್ಟಿದ್ದೇನೆ. ಅದಕ್ಕೆ 2 ಸ್ಪೂನಷ್ಟು ಎಣ್ಣೆ. ನಾನಿಲ್ಲಿ ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇನೆ, ನೀವು ಯಾವ ಎಣ್ಣೆ ಹಾಕ್ತೀರಿ ಅದನ್ನು ಹಾಕಿ. ಅದಕ್ಕೆ ಸ್ವಲ್ಪ ನೋಡಿ, ಸ್ವಲ್ಪ ಇಂಗು, ಒಂದು ಅರ್ಧ ಗೆಲ್ಲು ಕರಿಬೇವು, ಒಂದು 5-6 ಬೀಜ ಮೆಂತೆ, ಒಂದು ಅರ್ಧ ಸ್ಪೂನ್ ಕಡಲೆಬೇಳೆ, ಹಾಗೆಯೇ 1 ಸ್ಪೂನಷ್ಟು ಉದ್ದಿನಬೇಳೆ.
ಸ್ವಲ್ಪ ಕೆಂಪಾಗಲಿ. ಸ್ವಲ್ಪ ಫ್ರೈ ಆಗುವಾಗ ಖಾರಕ್ಕನುಸಾರ ಅಥವಾ ನಿಮಗೆ ಮಸಾಲೆ ಎಷ್ಟು ಬೇಕು ಅದರ ಅನುಸಾರ ಮೆಣಸು ಹಾಕೊಳ್ಳಿ. ನಾನಿಲ್ಲಿ ನೋಡಿ 8 ಮೆಣಸು ಹಾಕಿದ್ದೇನೆ. ಇದು ಖಾಲಿ ಮೆಣಸಲ್ಲಿ ಮಾಡೋದ್ರಿಂದ ತೆಳುವಾಗಿಯೇ ಇಡ್ಬೋದು, ಮುಂಚಿ ಸಾರು ಅಂತ ಹೇಳ್ತೇವಲ್ಲ ಹಾಗೆ. ಅದಕ್ಕೆ ಮೆಣಸು ನೋಡ್ಕೊಂಡು ಹಾಕಿದ್ರೆ ಆಯಿತು. ಮತ್ತು ನಾವು ತುಂಬ ದಪ್ಪ ಇಟ್ಟರೆ ಮೆಣಸು ಕೂಡ ಜಾಸ್ತಿ ಹಾಕಬೇಕು. ಮೆಣಸು ಜಾಸ್ತಿ ಹಾಕಿದರೆ ತುಂಬ ಖಾರ ಆಗ್ತದೆ. ಅದಕ್ಕೆ ಖಾರ, ಸಿಹಿ, ಹುಳಿ ಎಲ್ಲ ಒಂದೇ ಥರ ಇರಬೇಕು. ಹಾಗೆ ಒಂದು 2-3 ಬೀಜ, ನಾನು ಸ್ವಲ್ಪ ಖಾರನೇ ಮಾಡ್ತೇನೆ. ಬೀಜ ಇದು ಕಾಳು ಮೆಣಸು. ಈಗ ಸಣ್ಣ ಸ್ಪೂನಲ್ಲಿ ಒಂದು 2 ಸ್ಪೂನಷ್ಟು ಕೊತ್ತಂಬರಿ, ಹಾಗೆಯೇ ಅರ್ಧ ಸ್ಪೂನಷ್ಟು ಜೀರಿಗೆ, ಎಲ್ಲವೂ ಒಂದು ಒಳ್ಳೆ ಪರಿಮಳ ಬರುವಷ್ಟು ಫ್ರೈ ಮಾಡುವ ಲೋ ಫ್ಲೇಮಲ್ಲೇ. ಹೈ ಫ್ಲೇಮ್ ಇಟ್ಟ ಕೂಡಲೇ ಬೇಗ ಫ್ರೈ ಆಗಿ ಕಪ್ಪಾಗಿ ಪರಿಮಳ ಎಲ್ಲ ಕೆಟ್ಟೋಗ್ತದೆ. ನೋಡಿ, ಮಸಾಲೆ ಎಲ್ಲ ಫ್ರೈ ಆಗಿದೆ. ಇಷ್ಟು ಫ್ರೈ ಆದದ್ದು ಸಾಕು. ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ. ಈಗಿದು ತಣ್ಣಗಾಗಿದೆ. ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕುವ. ಮೊದಲಿಗೆ ಇದನ್ನು ನೀರು ಹಾಕ್ಲಿಕ್ಕಿಲ್ಲ, ಹಾಗೇನೆ ಪುಡಿ ಮಾಡುದು. ಮತ್ತೆ ಇದನ್ನು ಪುಡಿ ಆದ್ಮೇಲೆ ಇದಕ್ಕೆ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡಿದ್ರೆ ಆಯಿತು. ನೋಡಿ, ಈ ರೀತಿ ನೈಸಾಗಿ ಗ್ರೈಂಡ್ ಮಾಡಿದ್ದೇನೆ. ಹಾಗೆಯೇ ಸೌತೆಕಾಯಿ ಕೂಡ ಬೆಂದಿದೆ. ಇನ್ನಿದಕ್ಕೆ ಮಸಾಲೆ ಸೇರಿಸುವ. ಇದು ಮುಂಚೆ ಸಾರು, ಮುಂಚೆ ಕೊದ್ದೆಲ್ ಅಂತ ಹೇಳುದು. ಹಾಗಾಗಿ ತೆಳು ಇಟ್ರೇನೆ ಒಳ್ಳೇದು, ತೆಲುಪಾಗಿ ಪುಲ್ಪು ಅಂತ ಹೇಳ್ತೇವಲ್ಲ ಹಾಗೆ. ನೋಡಿ, ನಾನು ಇಷ್ಟು ತೆಳುವಾಗಿ ಇಟ್ಟಿದ್ದೇನೆ. ಸ್ವಲ್ಪ ಉಪ್ಪು ಕಡಿಮೆ ಇದೆ, ಉಪ್ಪು ಸೇರಿಸಿ ಇದನ್ನು ಕುದಿ ಬರಲಿಕ್ಕೆ ಬಿಡುವ. ಒಳ್ಳೆ ಕುದಿ ಬರಲಿ. ಈ ಸೈಡ್ ಕುದಿ ಬರುವಾಗ ಆ ಸೈಡ್ ಒಗ್ಗರಣೆ ರೆಡಿ ಮಾಡುವ. ಸಾರು ಕುದೀತಾ ಇದೆ, ಆ ಕಡೆ ಒಗ್ಗರಣೆ ಕೂಡ ಆಗ್ತಾ ಇದೆ. ಒಗ್ಗರಣೆಗೆ ಸಾಸಿವೆ, ಉದ್ದಿನಬೇಳೆ, ಬೇಕಾದ್ರೆ ಉದ್ದಿನಬೇಳೆ ಹಾಕ್ಬೋದು, ಬೇಡ ಅಂದರೆ ಬೇಡ. ಹಾಗೇನೆ ಕರಿಬೇವು ಮತ್ತು ಒಣಮೆಣಸು. ಗ್ಯಾಸ್ ಆಫ್ ಮಾಡಿದ ಮೇಲೆ ಕರಿಬೇವು ಹಾಕಿ ಈ ರೀತಿ ಮಿಕ್ಸ್. ಕುದಿ ಬರುವಾಗ ಗ್ಯಾಸ್ ಆಫ್ ಮಾಡಿ ಸೌತೆಕಾಯಿ ಮುಂಚಿ ಸಾರು ಅಥವಾ ಮುಂಚಿ ಕೊದ್ದೆಲು ರೆಡಿ ಆಯ್ತು.
ಸಖತ್ ಸೂಪರಾದ ಮುಂಚಿ ಸಾರು ಇಷ್ಟೇ ಆಯಿತಾ. ತುಂಬ ಸುಲಭದಲ್ಲಿ ಆಗ್ತದೆ. ಇದರ ಜೊತೆಗೆ ವೈಟ್ ರೈಸ್, ಹಾಗೇನೊಂದು ಚಪ್ಪೆ ಹಪ್ಪಳ, ಹಾಗೇನೊಂದು ಸೆಂಡಿಗೆ ಇದ್ದರೆ ಉಂಟಲ್ಲ, ಭಯಂಕರ ಒಂದು ಸೂಪರಾದ ಸೌತೆಕಾಯಿ ಇದ್ದರೆ ಇವತ್ತೇ ಮಾಡಿ, ಇಲ್ಲದಿದ್ದರೆ ನಾಳೆ ಆದರೂ ಒಮ್ಮೆ ಮಾಡಿ ನೋಡಿ. ಹಾಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ನಾನು ಸಿಗ್ತೇನೆ ನಾಳಿನ ವೀಡಿಯೋದಲ್ಲಿ. ಅಷ್ಟು ನನಗೆ take care, bye, thanks for watching.